ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಎಂದು ಭಾವಿಸುತ್ತಾ ಇವತ್ತಿನ ವಿಡಿಯೋವನ್ನು ಆರಂಭಿಸುತ್ತೇವೆ. ಚುನಾವಣಾ ಅಫಿಡವಿಟ್ ಪ್ರಕಾರ ಇವರ ಬಳಿ ಇರುವುದು ಕೇವಲ ಒಂದು ಟ್ರ್ಯಾಕ್ಟರ್ ಮಾತ್ರ. ಆದರೆ ಇವರು ಓಡಾಡುವುದು ಹತ್ತಾರು ಲಕ್ಸುರಿ ಕಾರುಗಳಲ್ಲಿ, ಬೈಕ್ಗಳಲ್ಲಿ. ಜೀವದ ಬೆದರಿಕೆ ಇಲ್ಲದಿದ್ದರೂ ಕೂಡ ಇವರ ಬಳಿ ಇದೆ ದುಬಾರಿ ಲೈಸೆನ್ಸ್ ಪಿಸ್ತೂಲುಗಳು. ಹುಡುಗಿಯರಿಗೆ ಗಿಫ್ಟ್ ಕೊಡುವುದು ಅಂದರೆ ಇವರಿಗೆ ತುಂಬಾ ಇಷ್ಟವಂತೆ. ಶಾಲೆಯಲ್ಲಿದ್ದಾಗ ಇವರ ಫೇವರಿಟ್ ಹೀರೋಯಿನ್ ರಾಧಿಕಾ ಆಗಿದ್ದರು. ಇವರ ಫೇವರಿಟ್ ಟೂರಿಸ್ಟ್ ಪ್ಲೇಸ್ ಥೈಲ್ಯಾಂಡ್ ಆಗಿದೆ. ತಿಂಗಳಿಗೊಮ್ಮೆ ಮೊಬೈಲ್ ಬದಲಿಸುವುದು ಇವರ ಅತ್ಯಂತ ಪ್ರಿಯವಾದಂತಹ ಶೋಕಿಯಾಗಿದೆ. ಹೌದು, Prajwal Revanna ಅವರ ಇನ್ನಷ್ಟು ಇಂಟರೆಸ್ಟಿಂಗ್ ಮಾಹಿತಿ ನೀವು ತಿಳಿಯಬೇಕೆಂದರೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. Prajwal Revanna ಮಾಜಿ ಪ್ರಧಾನಿ, ಮಣ್ಣಿನ ಮಗ ದೇವೇಗೌಡರ ಎರಡನೇ ಸುಪುತ್ರ. ಎಚ್ ಡಿ ರೇವಣ್ಣ ಹಾಗೂ ಭವಾನಿ ರೇವಣ್ಣ ಅವರ ಮುದ್ದಿನ ಎರಡನೇ ಮಗ Prajwal Revanna ಹುಟ್ಟಿದ್ದು ಆಗಸ್ಟ್ ಐದು ಸಾವಿರದ ಒಂಬೈನೂರ ತೊಂಬತ್ತರಂದು ಹಾಸನ ಜಿಲ್ಲೆಯ ಹೊಳೆನರಸೀಪುರದಲ್ಲಿ. ಪ್ರಜ್ವಲ್ ಜನಿಸಿದಾಗ ಅವರ ತಾತ ಎಚ್ ಡಿ ದೇವೇಗೌಡ ಆಗಲೇ ದೇಶದಲ್ಲಿ ಒಬ್ಬ ಪ್ರಭಾವಿ ರಾಜಕಾರಣಿಯಾಗಿದ್ದರು. ಆ ಸಮಯದಲ್ಲಿ ಅವರ ತಂದೆ ಎಚ್ ಡಿ ರೇವಣ್ಣ ಇನ್ನೂ ಶಾಸಕರಾಗಿರಲಿಲ್ಲ. ಬದಲಾಗಿ ತಮ್ಮ ಜಮೀನನ್ನ ಮಾಡಿಕೊಂಡು ಹಾಗೂ ಕೆಲವೊಂದು ಚಿಕ್ಕಪುಟ್ಟ ವ್ಯಾಪಾರ ವ್ಯವಹಾರ ಮಾಡಿಕೊಂಡು ಹೊಳೆನರಸೀಪುರದಲ್ಲಿ ಜೀವನವನ್ನ ನಡೆಸುತ್ತಿದ್ದರು. ಅದು ಒಂದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ವಿಧಾನಸಭಾ ಚುನಾವಣೆ ಸಮಯದಲ್ಲಿ Prajwal Revanna ಕೇವಲ ನಾಲ್ಕು ವರ್ಷ ಇದ್ದಾಗ ಮೊಟ್ಟ ಮೊದಲ ಬಾರಿಗೆ ಹೊಳೆನರಸೀಪುರ ಕ್ಷೇತ್ರದಿಂದ ರೇವಣ್ಣ ಎಂಎಲ್ಎ ಆಗಿ ಆಯ್ಕೆಯಾಗುತ್ತಾರೆ. Prajwal Revanna ಅವರಿಗೆ ಒಬ್ಬ ಅಣ್ಣ ಕೂಡ ಇದ್ದಾನೆ. ಅವನೇ ಸೂರಜ್ ರೇವಣ್ಣ. ಅಣ್ಣನಿಗೂ ತಮ್ಮನಿಗೂ ಎರಡು ವರ್ಷ ಅಂತರವಿದೆ. ಚಿಕ್ಕವರಿದ್ದಾಗ Prajwal Revanna ಅವರನ್ನ ಮನೆಯಲ್ಲಿ ಎಲ್ಲರೂ ಚಿನ್ನು ಎಂದು ಕರೆಯುತ್ತಿದ್ದರಂತೆ. ಯಾಕೆಂದರೆ Prajwal Revanna ತುಂಬಾ ಮುದ್ದು ಮುದ್ದಾಗಿ ಇದ್ದರು ಎಂದು ಅವರ ಕುಟುಂಬಸ್ಥರು ಹೇಳುತ್ತಾರೆ. ಚಿಕ್ಕವರಿದ್ದಾಗಲೇ ತುಂಬಾ ಚೂಟಿಯಾಗಿದ್ದ ಅವರು ಪಟಪಟ ಎಂದು ಮಾತನಾಡುತ್ತಿದ್ದರು ಎಂದು ಅವರ ನಿಕಟವರ್ತಿಗಳು ಹೇಳುತ್ತಾರೆ. ಚಿಕ್ಕವರಿದ್ದಾಗ Prajwal Revanna ಅವರನ್ನ ಯಾರಾದರೂ ನೀನು ದೊಡ್ಡವನಾದ ಮೇಲೆ ಏನು ಆಗುತ್ತಿ ಅಂತ ಕೇಳಿದರೆ ನಾನು ಸಿನಿಮಾದಲ್ಲಿ ಹೀರೋ ಆಗ್ತೀನಿ ಅಂತ ಹೇಳುತ್ತಿದ್ದರಂತೆ. ಹೌದು, ಅಷ್ಟೊಂದು ಪ್ರೀತಿ ಅವರಿಗೆ ಚಿಕ್ಕಂದಿನಿಂದಲೇ ಸಿನಿಮಾ ಮೇಲೆ ಇತ್ತು. ಯಾಕೆಂದರೆ ಅವರ ಚಿಕ್ಕಪ್ಪ ಕುಮಾರಸ್ವಾಮಿಗೂ ಕೂಡ ಸಿನಿಮಾಗಳ ಮೇಲೆ ಅತಿಯಾದ ಪ್ರೇಮವಿತ್ತು. ಇದೇ ಕಾರಣ ಅವರು ಮುಂದೆ ಸಿನಿಮಾ ಪ್ರೊಡ್ಯೂಸರ್ ಆಗಿ ಕನ್ನಡದ ಸಿನಿಮಾಗಳನ್ನು ಮಾಡಿದ್ದು ನಿಮಗೆಲ್ಲ ಗೊತ್ತಿರುವ ವಿಷಯವೇ. ಹಾಗೆಯೇ ಅವರ ಮಗ ನಿಖಿಲ್ ಕುಮಾರಸ್ವಾಮಿ ಕೂಡ ಹೀರೋ ಆಗಿರೋದು ಎಲ್ಲರಿಗೂ ಗೊತ್ತಿರುವ ವಿಷಯವೇ. Prajwal Revanna ತಮ್ಮ ಪ್ರಾಥಮಿಕ ಶಾಲೆಯನ್ನ ಹಾಸನದಲ್ಲಿ ಮುಗಿಸುತ್ತಾರೆ. ಮುಂದೆ ಅವರು ಇಂಜಿನಿಯರಿಂಗ್ ಮಾಡುವ ಸಲುವಾಗಿ ಬೆಂಗಳೂರನ್ನು ಸೇರುತ್ತಾರೆ. ಬೆಂಗಳೂರಿನ the Bengaluru Institute of Engineering ಕಾಲೇಜಿನಲ್ಲಿ ಅವರು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಪದವಿಯನ್ನು ಕೂಡ ಪಡೆಯುತ್ತಾರೆ. ಕಾಲೇಜು ಓದುವಾಗಲೇ ಅವರ ನೆಚ್ಚಿನ ಹೀರೋಯಿನ್ ರಾಧಿಕಾ ಆಗಿದ್ದರು. ಅವರ ಗೆಳೆಯರು ಹೇಳುವ ಪ್ರಕಾರ ಅವರು ನಟಿಸಿದ ಎಲ್ಲಾ ಸಿನಿಮಾಗಳನ್ನು ಅವರು ಕನಿಷ್ಠ ಪಕ್ಷ ಎರಡರಿಂದ ಮೂರು ಬಾರಿ ನೋಡುತ್ತಿದ್ದರಂತೆ.
ಎಷ್ಟೋ ಬಾರಿ ಅವರನ್ನು ಮೀಟ್ ಮಾಡಬೇಕೆಂದು ಕೂಡ ಬಯಸಿದ್ದರಂತೆ. ಹಾಗೆಯೇ ಅವರು ಮದುವೆ ಮಾಡಿಕೊಳ್ಳುವ ಹುಡುಗಿ ಹೇಗಿರಬೇಕೆಂದು ಕೇಳಿದರೆ ಅವರು ಅಪ್ಸರೆಯಾಗಿರಬೇಕು ಅಂತ ಹೇಳಿ ರಾಧಿಕಾ ಅವರ ಫೋಟೋವನ್ನು ತೋರಿಸುತ್ತಿದ್ದರಂತೆ. ಆದರೆ ಕುಮಾರಸ್ವಾಮಿ ಹಾಗೂ ರಾಧಿಕಾ ಸಂಬಂಧದ ವಿಷಯ ಹೊರಬಂದಾಗ ಅವರಿಗೆ ನಿಜಕ್ಕೂ ದೊಡ್ಡ ಆಘಾತ ಆಗಿತ್ತು. Prajwal Revanna ಅವರಿಗೆ ಸುದೀಪ್ ಅಂದರೆ ನೆಚ್ಚಿನ ನಟನಂತೆ. ಹಾಗೆಯೇ ದರ್ಶನ್ ಸಿನಿಮಾಗಳನ್ನು ಕೂಡ ಅವರು ಇಷ್ಟಪಡುತ್ತಾರೆ. ಕೆಲವೊಮ್ಮೆ ಅವರ ಚಿಕ್ಕಪ್ಪನ ಹಾಗೆ ಅವರು ಕೂಡ ಸಿನಿಮಾ ಪ್ರೊಡ್ಯೂಸರ್ ಆಗಬೇಕೆನ್ನುವ ಮಹದಾಸೆ ಇತ್ತಂತೆ. ಆದರೆ ದೇವೇಗೌಡರ ಸಲಹೆಯ ಮೇರೆಗೆ ಓದಿನ ಕಡೆ ಗಮನ ಕೊಡಬೇಕೆಂದು ತಾಕೀತು ಮಾಡಿದಾಗ ಎರಡು ಸಾವಿರದ ಹದಿಮೂರರಲ್ಲಿ ತಮ್ಮ ಇಂಜಿನಿಯರಿಂಗ್ ಪದವಿಯನ್ನ ಮುಗಿಸಿ ಅವರು ಆಸ್ಟ್ರೇಲಿಯಾಕ್ಕೆ ಹೆಚ್ಚಿನ ವಿದ್ಯಾಭ್ಯಾಸ ಮಾಡಲು ಪ್ರತಿಷ್ಠಿತ ಯೂನಿವರ್ಸಿಟಿಯಲ್ಲಿ ಎಂಟೆಕ್ ಮಾಡಲು ಅಡ್ಮಿಷನ್ ಪಡೆಯುತ್ತಾರೆ. ಆದರೆ ಅದೇನಾಯ್ತೋ ಗೊತ್ತಿಲ್ಲ, ಆಸ್ಟ್ರೇಲಿಯಾದಲ್ಲಿ ಎಂಟೆಕ್ ಮಾಡುತ್ತಿರುವಾಗ ಅರ್ಧಕ್ಕೆ ಬಿಟ್ಟು ಥಟ್ಟನೆ ಬೆಂಗಳೂರಿಗೆ ವಾಪಸ್ ಆಗಿದ್ದರು. ಆದರೆ ಅವರು ಈ ರೀತಿ ತಮ್ಮ ಉನ್ನತ ಶಿಕ್ಷಣವನ್ನು ಯಾಕೆ ಮೊಟಕುಗೊಳಿಸಿದರು, ಭಾರತಕ್ಕೆ ಯಾಕೆ ವಾಪಸ್ಸು ಬಂದರು ಅನ್ನುವುದು ರಹಸ್ಯವಾಗಿ ಇಡಲಾಗಿತ್ತು. ಆದರೆ ಕೆಲವು ಬಲ್ಲ ಮೂಲಗಳ ಪ್ರಕಾರ ಅವರು ಪ್ರೀತಿ ಮಾಡುತ್ತಿದ್ದ ಒಂದು ಹುಡುಗಿ ಕೈಕೊಟ್ಟಾಗ ಅವರು ರಾತ್ರಿ ಪಬ್, ಬಾರುಗಳಲ್ಲಿ ಕುಡಿದು ಅಲೆದಾಡುತ್ತಿದ್ದರು ಎನ್ನುವ ಗುಸುಗುಸು ಕೂಡ ಕೇಳಿಬಂದಿವೆ. ಆದರೆ ಇದು ಎಷ್ಟು ಸರಿ, ಎಷ್ಟು ಸುಳ್ಳು ಅನ್ನುವುದು Prajwal Revanna ಅವರೇ ಹೇಳಬೇಕು. ಇನ್ನೊಂದು ಮೂಲದ ಪ್ರಕಾರ ಅವರನ್ನ ಯೂನಿವರ್ಸಿಟಿಯಿಂದಲೇ ತೆಗೆದು ಹಾಕಲಾಗಿತ್ತು ಎನ್ನುವ ಹೂವಪೋಗಳು ಕೂಡ ಇವೆ. ಆದರೆ ಆ ಸಮಯದಲ್ಲಿ Prajwal Revanna ಅಷ್ಟೊಂದು ಜನಪ್ರಿಯರು ಇಲ್ಲದ ಕಾರಣ ಮೀಡಿಯಾದಲ್ಲಿ ಇದು ಅಷ್ಟೊಂದು ಹೊರಗೆ ಬಂದಿರಲಿಲ್ಲ. ಕೊನೆಗೆ ಆಸ್ಟ್ರೇಲಿಯಾದಿಂದ ಎರಡು ಸಾವಿರದ ಹದಿನಾಲ್ಕರಲ್ಲಿ ವಾಪಸ್ಸಾಗಿದ್ದ Prajwal Revanna ಆಗ ಲೋಕಸಭಾ ಚುನಾವಣೆ ಸಮಯ ಹಾಸನದಿಂದ ದೇವೇಗೌಡರು ಸ್ಪರ್ಧಿಸಿದ್ದರು. ಇದೇ ಸಮಯದಲ್ಲಿ Prajwal Revanna ತಮ್ಮ ತಾತನ ಪರವಾಗಿ ಪ್ರಚಾರ ಮಾಡುತ್ತಿದ್ದರು. ಹೀಗೆ ರಾಜಕೀಯಕ್ಕೆ ಧುಮುಕುವ ಅವರ ಆಸೆಯನ್ನ ವ್ಯಕ್ತಪಡಿಸಿದ್ದರು. ಮುಂದೆ ದೇವೇಗೌಡರು ಹಾಸನದಿಂದ ಲೋಕಸಭೆಯಲ್ಲಿ ಜಯಭೇರಿ ಬಾರಿಸಿದ ನಂತರ ಎರಡು ಸಾವಿರದ ಹದಿನೈದರಲ್ಲಿ Prajwal Revanna ಅವರನ್ನ ಅಧಿಕೃತವಾಗಿ ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡಿಸುತ್ತಾರೆ ಹಾಗೂ ಹಾಸನ ಮತ್ತು ಹಾಸನ ಜಿಲ್ಲೆಯ ಜವಾಬ್ದಾರಿಯನ್ನ ತಮ್ಮ ಮೊಮ್ಮಗನಿಗೆ ವಹಿಸುತ್ತಾರೆ. ಈ ರೀತಿ Prajwal Revanna ಭರ್ಜರಿಯಾಗಿ ಹಾಸನದ ರಾಜಕೀಯಕ್ಕೆ ಧುಮುಕುತ್ತಾರೆ. ಇದರಿಂದ ದೇವೇಗೌಡರ ಮೂರನೇ ತಲೆಮಾರು ರಾಜಕೀಯಕ್ಕೆ ಎಂಟ್ರಿ ಕೊಟ್ಟ ಹಾಗೆ ಆಗಿತ್ತು. ಬ್ರಿಟಿಷ್ ಆಡಳಿತದ ಶೈಲಿಯನ್ನು ಅಭ್ಯಾಸ ಮಾಡಲು ಕಾಮನ್ವೆಲ್ತ್ ಪಾರ್ಲಿಮೆಂಟರಿ ಅಸೋಸಿಯೇಷನ್ ಇಂದ ಎರಡು ಸಾವಿರದ ಹದಿನೈದರಲ್ಲಿ ಆಯ್ಕೆಯಾದ ಭಾರತದ ಹತ್ತು ಯುವ ರಾಜಕಾರಣಿಗಳಲ್ಲಿ Prajwal Revanna ಕೂಡ ಸ್ಥಾನವನ್ನ ಪಡೆದಿದ್ದರು. ಇದೇ ಕಾರಣ ಅವರು ಇತರೆ ಯುವ ರಾಜಕಾರಣಿಗಳ ಜೊತೆ ಒಂದು ವಾರ ಕಾಲ ಇಂಗ್ಲೆಂಡ್ನಲ್ಲಿ ತರಬೇತಿಯನ್ನು ಕೂಡ ಪಡೆದಿದ್ದರು. ಎರಡು ಸಾವಿರದ ಹದಿನೇಳರಲ್ಲಿ ಹೊಳೆನರಸೀಪುರ, ಬೇಲೂರು, ಸಕಲೇಶಪುರ, ಹಾಸನ ಹೀಗೆ ಕೆಲವು ಕ್ಷೇತ್ರಗಳಲ್ಲಿ ಓಡಾಡಿ ತಮ್ಮ ಛಾಪನ್ನು ಮೂಡಿಸಲು Prajwal Revanna ಪ್ರಯತ್ನಪಟ್ಟಿದ್ದರು. ಎರಡು ಸಾವಿರದ ಹದಿನೆಂಟರಲ್ಲಿ ಎಂಎಲ್ಎ ಎಲೆಕ್ಷನ್ನಲ್ಲಿ ಈ ಯಾವುದಾದರೂ ಒಂದು ಕ್ಷೇತ್ರದಿಂದ ಸ್ಪರ್ಧಿಸಬೇಕೆಂದು ಬಯಸಿದ್ದರು. ಆದರೆ ಆ ಸಮಯದಲ್ಲಿ ಅವರಿಗೆ ಟಿಕೆಟ್ ನಿರಾಕರಿಸಲಾಗಿತ್ತು. ಇದರಿಂದ ರೊಚ್ಚಿಗೆದ್ದ Prajwal Revanna ತಮ್ಮ ಚಿಕ್ಕಪ್ಪ ಕುಮಾರಸ್ವಾಮಿ ಹಾಗೂ ತಾತ ಎಚ್ ಡಿ ದೇವೇಗೌಡರ ಮೇಲೆ ಸಿಟ್ಟು ಹೊರಹಾಕಿದ್ದರು.
ಜೆಡಿಎಸ್ ಪಕ್ಷದಲ್ಲಿ ತಮಗೆ ಯಾವುದೇ ಸ್ಥಾನಮಾನ ಸಿಗದೆ ಸಿಟ್ಟಾಗಿದ್ದ ಪ್ರಜ್ವಲ್ಗೆ ಅವರ ತಾತ ಎಚ್ ಡಿ ದೇವೇಗೌಡ ಪಕ್ಷದ ಕಾರ್ಯಾಧ್ಯಕ್ಷರನ್ನಾಗಿ ಮಾಡುತ್ತಾರೆ. ಮುಂದೆ ಎರಡು ಸಾವಿರದ ಹದಿನೆಂಟರಲ್ಲಿ Prajwal Revanna ತಾಯಿ ಭವಾನಿ ರೇವಣ್ಣ ಕೂಡ ರಾಜಕೀಯಕ್ಕೆ ಧುಮುಕಬೇಕೆಂದು ಬಯಸುತ್ತಾರೆ ಹಾಗೂ ಕೆಆರ್ ನಗರ ಕ್ಷೇತ್ರದಿಂದ ಕಣಕ್ಕಿಳಿಯಬೇಕೆಂದು ಬಯಸುತ್ತಾರೆ. ಆದರೆ ಯಾವಾಗ ದೇವೇಗೌಡರು ಹಾಗೂ ಕುಮಾರಸ್ವಾಮಿ ಭವಾನಿ ರೇವಣ್ಣ ಅವರಿಗೆ ಟಿಕೆಟ್ ನಿರಾಕರಿಸಿದರೂ ಕುಟುಂಬದಲ್ಲಿ ಭಯಂಕರ ಒಳಜಗಳ ಪ್ರಾರಂಭವಾಗುತ್ತದೆ. ಕೊನೆಗೆ ದೇವೇಗೌಡರೇ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಹಾಸನ ಕ್ಷೇತ್ರವನ್ನು Prajwal Revanna ಅವರಿಗೆ ಬಿಟ್ಟುಕೊಡುತ್ತಾರೆ. ಹೀಗೆ Prajwal Revanna ಮೊಟ್ಟಮೊದಲ ಬಾರಿಗೆ ಚುನಾವಣೆಯಲ್ಲಿ ಕಣಕ್ಕಿಳಿಯುತ್ತಾರೆ. ಭಾರೀ ಗೊಂದಲದ ನಡುವೆಯೂ ಕೂಡ Prajwal Revanna ಹಾಸನ ಕ್ಷೇತ್ರದಿಂದ ವಿಜಯದ ಪತಾಕೆಯನ್ನ ಹಾರಿಸುತ್ತಾರೆ. ಹೀಗೆ ಹಾಸನದ ಮೇಲೆ ತಮ್ಮ ಸಂಪೂರ್ಣ ಹತೋಟಿಯನ್ನ ಪಡೆದುಕೊಳ್ಳುತ್ತಾರೆ. ಒಂದು ಪತ್ರಿಕೆಗೆ ಕೊಟ್ಟ ಸಂದರ್ಶನದಲ್ಲಿ ಅವರ ನೆಚ್ಚಿನ ನಿರೂಪಕಿ ಆಂಕರ್ ಅನುಶ್ರೀ ಎಂದು ಹೇಳಿಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ Prajwal Revanna ಅವರಿಗೆ ಕನ್ನಡದ ಬಿಗ್ ಬಾಸ್ ಕಾರ್ಯಕ್ರಮ ತುಂಬಾ ಇಷ್ಟವಂತೆ. ಅದರಲ್ಲಿ ಅವರಿಗೆ ಸೋನುಗೌಡ ಅತ್ಯಂತ ಪ್ರಿಯವಾದ ಸ್ಪರ್ಧಿ ಎಂದು ಕೂಡ ಹೇಳಿಕೊಂಡಿದ್ದರು. ಹಾಗೆಯೇ ಪುನೀತ್ ರಾಜ್ಕುಮಾರ್ ಹೃದಯಘಾತದಿಂದ ಸಾವನ್ನಪ್ಪಿದ್ದಾಗ ಒಂದು ದಿನ ಊಟವೇ ಮಾಡಿರಲಿಲ್ಲವಂತೆ. ಪುನೀತ್ ಅವರ ಸಾವಿನಿಂದ Prajwal Revanna ತುಂಬಾ ನೋವನ್ನು ಅನುಭವಿಸಿದ್ದರು ಎನ್ನುವ ಮಾತು ಅವರ ಗೆಳೆಯರ ಬಳಗದಿಂದ ಗೊತ್ತಾಗುತ್ತದೆ. ಈ ನಡುವೆ Prajwal Revanna ಅವರಿಗೆ ಹಲವಾರು ಮದುವೆಯ ಪ್ರಸ್ತಾಪಗಳು ಬಂದಿದ್ದವು. ಆದರೆ ಅವರು ಅಂದುಕೊಂಡ ಹಾಗೆ ಅವರ ಟೇಸ್ಟ್ ಪ್ರಕಾರ ಹಾಗೂ ಅವರ ಅಭಿರುಚಿ ಪ್ರಕಾರ ಅವರಿಗೆ ಹುಡುಗಿ ಸಿಗದೇ ಇದ್ದ ಕಾರಣ ಅವರು ಮದುವೆಯನ್ನ ಮುಂದೂಡಲಾಗಿತ್ತು ಎನ್ನುವ ಮಾಹಿತಿಯಿದೆ. ಇದೇ ಕಾರಣ Prajwal Revanna ಅವರ ಹೆಂಡತಿ ಯಾರು ಅನ್ನುವುದು ಕೂಡ ಈಗಲೂ ಕೂಡ ನಿಗೂಢವಾಗಿದೆ. ಆದರೆ ಈ ನಡುವೆ ಪೆನ್ ಡ್ರೈವ್ನಲ್ಲಿ ಸಿಕ್ಕಂತಹ ಕೆಲವು ವಿಡಿಯೋಗಳು ಅವರ ಜೀವನದಲ್ಲಿ ಬಿರುಗಾಳಿಯನ್ನೇ ತಂದಿದ್ದವು. ಆಮೇಲೆ ಹಲವಾರು ದಿನಗಳ ಕಾಲ Prajwal Revanna ಹೊರದೇಶದಲ್ಲಿ ಹೋಗಿ ಕುಳಿತಿದ್ದರು.